ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ ಕನ್ನಡ ಮಾಸಿಕ ಪತ್ರಿಕೆ ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ ನಾನು ನಿಮ್ಮ ಗ್ರಹೇಶ್ವರ ಮೈಸೂರು ಆಗಸ್ಟ್ ಇಪ್ಪತ್ತೊಂಬತ್ತು ಮೈಸೂರಿನ ಸಂತ ಫಲೋಮಿನಾ ಕಾಲೇಜಿನಲ್ಲಿ ಹತ್ತನೇ ಘಟಿಕೋತ್ಸವದ ಕಾರ್ಯಕ್ರಮ ನಡೆಯಿತು ಕಾಲೇಜು ಕನೆಕ್ಟ್ ಎಜುಕೇಶನ್ ಟೆಕ್ನಾಲಜಿಯ ಮುಖ್ಯಸ್ಥರಾದ ಶ್ರೀಮತಿ ಎಂ ಎಫ್ ಫೆಬಿನ್ ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಎನ್ ಕೆ ಲೋಕನಾಥ್ ಹತ್ತನೇ ಘಟಿಕೋತ್ಸವದ ಅಧ್ಯಕ್ಷತೆಯನ್ನು ಮೈಸೂರು ಧರ್ಮ ಪ್ರಾಂತ್ಯದ ಆಡಳಿತ ಅಧಿಕಾರಿಗಳಾದ ಡಾಕ್ಟರ್ ಬರ್ನಾರ್ಡ್ ಮೊರಾಸ್ ವಹಿಸಿದ್ದರು ಶ್ರೇಷ್ಠ ಗುರುಗಳಾದ ಅಲೈಟ್ ಜಾನ್ ಮೆಂಡೋನ್ಸಾ ಒಂದನೆಯ ಗುರುಗಳಾದ ಡಾಕ್ಟರ್ ಲೂರ್ದು ಪ್ರಸಾದ್ ಜೋಸೆಫ್ ರೆಕ್ಟರ್ ಸೆಂಟ್ ಫಿಲಮಿನ ಶಿಕ್ಷಣ ಸಂಸ್ಥೆಗಳ ಆಡಳಿತದ ಒಂದನೆಯ ಗುರುಗಳಾದ ಜ್ಞಾನ ಪ್ರಕಾಶಂ ಸಹಾಯಕ ಗುರುಗಳಾದ ಡೇವಿಡ್ ರಜ್ ಪ್ರಾಂಶುಪಾಲರಾದ ರವಿ ಜೆಡಿ ಸಲ್ಡಾನಾರವರು ಸೇರಿದಂತೆ ಕಾಲೇಜಿನ ಅನೇಕ ಶಿಕ್ಷಣಗಳ ಮುಖ್ಯಸ್ಥರು ಮತ್ತು ಗಣ್ಯರು ಭಾಗವಹಿಸಿದ್ದರು ಈ ಘಟಿಕೋತ್ಸವದಲ್ಲಿ ಆರುನೂರ ಹನ್ನೊಂದು ಅಭ್ಯರ್ಥಿಗಳು ನಾನ್ನೂರ ಒಂಬತ್ತು ಪದವಿ ಮತ್ತು ಇನ್ನೂರ ಎರಡು ಸ್ನಾತಕೋತ್ತರ ಪದವಿ ಸ್ವೀಕರಿಸಿದರು ಇವರಲ್ಲಿ ನಲವತ್ತೆಂಟು ಪದವೀಧರರು ತಮ್ಮ ಅಸಾಧಾರಣ ಸಾಧನೆಗಾಗಿ ಚಿನ್ನದ ಪದಕಗಳನ್ನು ಪಡೆದರು I solemnly promise to be a responsible and ethical citizen, serving my community, country, and the world with dedication and compassion. The profound impact of my education on shifting my character. I offer to give up a sustainable and harmonious coexistence in the nature. I tell

career and this institution has become more and more the... How many of you must be wondering what is that a civil engineer who has been 20 years of life in an industry is probably not even wondering what is it that we as graduates will become out of the campus? What is that we can look for from the industry? I'm also aware that Solid industry. Not the has a great uh, initiative, has a lot of initiatives that we are to make all of you as you graduate come out of the education. How are you going to your life? How are you going to your Opportunity and go into the future. As you can follow the meeting, remember that education does not pay here. Your goal is to sustain your lifelong learning. you can never stop learning. As an industry person, I just want to tell you how dynamic the world is going to change. What we do today is not going to be available tomorrow. ನಾನು ಸೆಂಟ್ ಫಿಲೋಮಿನಾಸ್ ಕಾಲೇಜಿಂದ ನನಗೆ ಇವತ್ತು ಬಯೋಟೆಕ್ನಾಲಜಿಲಿ ಗೋಲ್ಡ್ ಮೆಡಲ್ ಸಿಕ್ಕಿದೆ ನಾವು ಹಾಸನ್ ಅರಸಿಕೆರೆ ಅರಸಿಕೆರೆಯಿಂದ ಬಂದಿರೋದು ತುಂಬ ಆಗ್ತಿದೆ ಫಾರ್ ದ ಫಸ್ಟ್ ಟೈಮ್ ಸಿಕ್ಕಿರೋದು ನನಗೆ ಎಕ್ಸೈಟ್ಮೆಂಟ್ ಒಂದು ತುಂಬ ಇದೆ ಅಪ್ಪ ಅಮ್ಮ ಎಲ್ಲ ತುಂಬ ಖುಷಿ ಪಡ್ತಿದ್ದಾರೆ ಪ್ರಿಪ್ರೇಷನ್ ಅಂದರೆ ಲೈಕ್ ಫಸ್ಟಿಂದನೂ ತುಂಬ ಎಫರ್ಟ್ಸ್ ಹಾಕಿ ಓದ್ತಿದ್ದೆ ನನ್ನ ಬಯೋಟೆಕ್ನಾಲಜಿ ಫುಲ್ ನನಗೆ ಯೂನಿವರ್ಸಿಟಿಲೂ ಸೀಟ್ ಆಯಿತು ಬಯೋಟೆಕ್ನಾಲಜಿಯಿಂದ ಸೊ ಇದು ಇಲ್ಲಿ ಫಸ್ಟಿಗೆ ನಾನು ತುಂಬ ಎಫರ್ಟ್ಸ್ ಹಾಕಿ ತುಂಬ ಏನಲ್ಲ ಲೈಕ್ ಎಫರ್ಟ್ಸ್ ಹಾಕಿದ್ದೆ ಸೊ ಸಕ್ಸಸ್ ಸಿಕ್ಕಿದೆ ಈ ಕ್ರೆಡಿಟ್ಸ್ನ ಆ್ಯಕ್ಸಾಕ್ಟ್ಲಿ ನಾವು ಅಪ್ಪ ಅಮ್ಮಂಗೆ ಕಾಲೇಜಿಗೆ ಸೇರಿಸಿದ್ದಾರೆ ಎಲ್ಲ ಓದ್ಸಿದ್ದಾರೆ ಅವ್ರಿಗೆ ಕೊಡ್ತೀನಿ ನೆಕ್ಸ್ಟ್ ನನಗೆ ನಾನು ಕ್ರೆಡಿಟ್ ಕೊಟ್ಕೊಳ್ತೀನಿ ಓದ್ತಿರೋದಕ್ಕೆ ಏನಿಲ್ಲ ಎಫರ್ಟ್ಸ್ ಹಾಕಿ Biotechnology on the upcoming field. Uh, so let your success be in it. Let you proceed in it. Thank you. I am Sanjini. I am from OT. Uh, today I have received three gold medals in the subject Microbiology, Biochemistry and Friends. I'm uh, very happy today, and I would like to extend my gratitude towards this institution, my teachers, and my parents and I dedicate this gold medal to my family. Thank you <laughs> uh, Actually, my kannada is not good, that's why I'm communicating in English, yeah. ಐ ಆಮ್ ವೆರಿ ಹ್ಯಾಪಿ ಟು ಡೇ ಐ ವುಡ್ ಲೈಕ್ ಟು ಥ್ಯಾಂಕ್ ಆಲ್ ಮೈ ಟೀಚರ್ಸ್ ಹೂ ಸಪೋರ್ಟೆಡ್ ಮಿ ಥ್ರೂ ಔಟ್ ಮೈ ಸ್ಟಡೀಸ್ ಆ್ಯಂಡ್ ಥ್ಯಾಂಕ್ ಯು ಆಲ್ಸಲ್ಲಿ ಗೋಲ್ಡ್ ಮೆಡಲ್ ಬಂದಿದೆ ನಾನು ಈ ಗೋಲ್ಡ್ ಮೆಡಲ್ನ ನನ್ನ ಫ್ಯಾಮಿಲಿಗೆ ಡೆಡಿಕೇಟ್ ಮಾಡ್ತೀನಿ ನನ್ನ ಪೇರೆಂಟ್ಸ್ಗೆ ಏನಕ್ಕೆ ಅಂತಂದರೆ ಅವ್ರು ನಮಗೆ ನನಗೆ ಯಾವ ಕೋರ್ಸ್ ಚೂಸ್ ಮಾಡಬೇಕು ಅಂತ ಅವರೇ ಫ್ರೀ ಬಿಟ್ಟಿದ್ದಾರೆ ಯಾವತ್ತೂ ಏನು ಫೋರ್ಸ್ ಮಾಡಿಲ್ಲ ಎಲ್ಲ ಅವ್ರಿಗೋಸ್ಕರ ಇದು ಗೋಲ್ಡ್ ಮೆಡಲ್ನ ಡೆಡಿಕೇಟ್ ಮಾಡ್ತೀನಿ ಅಂದರೆ ಸರ್ ನನ್ನದು ಕಾಲೇಜಲ್ಲೂ ನನ್ನ ಪೇರೆಂಟ್ಸ್ ಆಗಿರ್ಬೋದು ಆಗಿರ್ಬೋದು ನನ್ನ ಯಾವತ್ತೂ ಯಾವುದಲ್ಲೂ ಫೋರ್ಸ್ ಮಾಡಿಲ್ಲ ನಾನು ಅಷ್ಟು ಅಂದರೆ ನಾನು ಕ್ಯಾಶುವಲ್ ಆಗಿ ನಾನು ಎಷ್ಟು ಹಾರ್ಡ್ ವರ್ಕ್ ಮಾಡಬೇಕು ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀನಿ ಅದಕ್ಕೆ ನನಗೆ ಎಫರ್ಟ್ಸ್ಗೆ ನನಗೆ ಗೋಲ್ಡ್ ಮೆಡಲ್ ಸಿಕ್ಕಿದೆ ಸರ್ ತುಂಬ ಖುಷಿ ಇದೆ ಪೇರೆಂಟ್ಸ್ ಎಲ್ಲ ತುಂಬ ಖುಷಿ ಪಡ್ತಾ ಇದ್ದಾರೆ ನೀವು ಯಾರೇ ಏನೇ ಚೂಸ್ ಮಾಡಬೇಕಾಗಿರೋ ಚೂಸ್ ಯಾವುದೇ ಕೋರ್ಸ್ನ ಚೂಸ್ ಮಾಡಿದಾಗಿದ್ರು ನಿಮ್ಗೆ ಏನು ಇಷ್ಟ ನಿಮ್ಗೆ ಏನು ಇಂಟ್ರೆಸ್ಟ್ ಇದೆ ಅದರ ಬೇಸಿಸ್ ಮೇಲೆ ಕೋರ್ಸ್ನ ಚೂಸ್ ಮಾಡಿ ಆವಾಗ ನೀವು ಸಕ್ಸೀಡ್ ಆಗ್ತೀರಾ ಕಾಲೇಜಲ್ಲಿ ಸಪೋರ್ಟಿವ್ ಆಗಿರ್ತಾರೆ ಸರ್ ನೀವು ನೀವು ಎಷ್ಟು ಎಷ್ಟು ಹಾರ್ಡ್ ವರ್ಕ್ ಅದಕ್ಕೆ ತಕ್ಕಂತೆ ಅವ್ರು ಸಪೋರ್ಟ್ ಮಾಡ್ತಾರೆ ಥ್ಯಾಂಕ್ ಯು ಡೆಡಿಕೇಟ್ ದಿಸ್ ಟು ಮೈ ಮೈ ಪೇರೆಂಟ್ಸ್ ಆಸ್ ವೆಲ್ ಟೀಚರ್ಸ್ ಐ ವಾಂಟ್ ಟು ಡೆಡಿಕೇಟ್ ದಿಸ್ ಅವಾರ್ಡ್ ಸ್ಪೆಷಲಿ ಟು ಮೈ ಹೈ ಹೈಸ್ಕೂಲ್ ಟೀಚರ್ ಸರ್ ಬಿಕಾಸ್ ಹಿ ಮೋಟಿವೇಟೆಡ್ ಮೀ ಮೋ ಲೈಕ್ ಲಾರ್ಡ್ಸ್ ಆಫ್ ಎನ್ಕರೇಜ್ಮೆಂಟ್ ಸೊ ಐ ಗಾಟ್ ದಿಸ್ ಮ್ಯಾಟರ್ ಗಾಂಟ್ ದಿಸ್ಕೇಟ್ ಸಂತ ಫಿಲೋಮಿನ ಸ್ವಾಯತ್ತ ಕಾಲೇಜಿಗೆ ಒಂದು ವಿಶೇಷವಾದ ದಿನ ಸ್ವಾಯತ್ತೆ ಪಡೆದ ನಂತರ ಹತ್ತು ವರ್ಷಗಳ ಕಾಲ ಸತತವಾಗಿ ಘಟಿಕೋತ್ಸವವನ್ನು ನಡೆಸ್ತಾ ಇದ್ದೀವಿ ಇದು ಹತ್ತನೇ ಘಟಿಕೋತ್ಸವ ಕಾರ್ಯಕ್ರಮ ಇಂದು ಆರುನೂರ ಹನ್ನೊಂದು ವಿದ್ಯಾರ್ಥಿಗಳು ಸ್ನಾತಕ ಹಾಗೂ ಸ್ನಾತಕೋತ್ತರ ವಿದ್ಯಾರ್ಥಿಗಳು ತಮ್ಮ ಪದವಿ ಪ ಪ್ರಮಾಣ ಪತ್ರವನ್ನು ಪಡೀತಾ ಇದ್ದಾರೆ ಅದರಲ್ಲಿ ನಾಲ್ನೂರ ಒಂಬತ್ತು ಪದವಿ ಅಭ್ಯರ್ಥಿಗಳು ಉಳಿದವರು ಸ್ನಾತಕೋತ್ತರ ವಿಭಾಗದವರು ಇಷ್ಟಲ್ಲದೆ ನಲವತ್ತೆಂಟು ವಿದ್ಯಾರ್ಥಿಗಳು ಚಿನ್ನದ ಪದಕವನ್ನು ಹಾಗೂ ನಗದು ಪುರಸ್ಕಾರಕ್ಕೂ ಅವರು ಅರ್ಹರಾಗಿದ್ದಾರೆ ಅವರೆಲ್ಲರಿಗೂ ಅವರ ಮಹತ್ತರವಾದ ಶೈಕ್ಷಣಿಕ ಸಾಧನೆಯನ್ನು ಗುರುತಿಸಿ ಪದವಿ ಪ್ರಮಾಣ ಸಮಾರಂಭವನ್ನು ಇಂದು ಆಯೋಜಿಸಲು ನಮಗೆ ತುಂಬ ಸಂತೋಷ ಆಗ್ತಾ ಇದೆ ಇದೊಂದು ಸಾಧನೆಯ ಅಂತಲೂ ನಾನು ಈ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಪಡುತ್ತೇನೆ ಈ ಸಾಧನೆಗೆ ಅರ್ಹರಾದ ಎಲ್ಲ ವಿದ್ಯಾರ್ಥಿಗಳನ್ನು ಸಂಸ್ಥೆಯ ಪ್ರಾಚಾರ್ಯನಾಗಿ ನಾನು ಅಭಿನಂದಿಸುತ್ತಾ ಈ ಸಂಸ್ಥೆ ಇನ್ನು ಮುಂದಕ್ಕೆ ಇದೇ ರೀತಿ ಬೆಳೆಯಲಿ ಸಂಸ್ಥೆಯ ಕನಸು ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸುವಲ್ಲಿ ಮಹತ್ವಾಕಾಂಕ್ಷೆಯನ್ನು ಸಾಧಿಸಲಿ ಅಂತೇಳಿ ನಾನು ಆಶಯಿಸ್ತಾ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ ಮತ್ತೆ ಮುಂದಿನ ವಾರ್ತೆ ಗರಿಯಲ್ಲಿ ಭೇಟಿಯಾಗೋಣ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಶ್ರೀಗರಿ ನಿಮ್ಮ ಮನದಾಳದ ಗರಿ ಶ್ರೀಗರಿ ನಿಮ್ಮ ಭಾವನೆಗಳ ಗರಿ ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ ಮನೆ ಮನಗಳ ಗರಿದು ಶ್ರೀಗರಿ ಧನಮನಧನಗಳ ಗರಿದು ಶ್ರೀಗರಿ ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ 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 ಶ್ರೀಗಣೇ ಶ್ರೀಗರಿ ಶ್ರೀಗರಿ ನಿಮ್ಮ ಮನದಾಳದ ಗರಿ